ನಮಸ್ತೆ friends, welcome back to Kannada Excellence Academy YouTube ಚಾನಲ್ಗೆ. ಗಾದೆ ಮಾತಿಗೆ ವಿವರಣೆ. ಒಕ್ಕಲಿಗ ನಿಲ್ಲದಿದ್ದರೆ ಬಿಕ್ಕುವುದು ಜಗವು, ಒಕ್ಕಲಿಗ ಬಿಕ್ಕಿದರೆ ಜಗವೆಲ್ಲ ಬಿಕ್ಕುವುದು. ಗಾದೆಗಳು ಹಿರಿಯರ ಅನುಭವದ ನುಡಿಗಳಾಗಿವೆ. ಗಾದೆಗಳನ್ನು ವೇದಗಳಿಗೆ ಹೋಲಿಸಲಾಗಿದೆ. ಯಾವ ರೀತಿ ವೇದಗಳು ನಮಗೆ ನೀತಿ ಪಾಠವನ್ನು ಹೇಳುತ್ತವೆಯೋ ಹಾಗೆಯೇ ಗಾದೆಗಳು ಕೂಡ ನೀತಿಯನ್ನು ಹೇಳುತ್ತವೆ. ಆದ್ದರಿಂದಲೇ ಇವುಗಳನ್ನು ವೇದಗಳಿಗೆ ಹೋಲಿಸಲಾಗಿದೆ. ಹಿರಿಯರು ಅನುಭವದಿಂದಂತಹ ನುಡಿದಂತಹ ನುಡಿಮುತ್ತುಗಳಾಗಿವೆ ಈ ಗಾದೆ ಮಾತುಗಳು. ತಪ್ಪನ್ನು ತಿದ್ದುವಾಗ, ಬುದ್ಧಿ ಹೇಳುವಾಗ ಇಂತಹ ಗಾದೆ ಮಾತುಗಳನ್ನು ನಮ್ಮ ಹಿರಿಯರು ಹೇಳುತ್ತಿದ್ದರು. ಬನ್ನಿ, ಗಾದೆ ಮಾತು: ಒಕ್ಕಲಿಗ ನಿಲ್ಲದಿದ್ದರೆ ಬಿಕ್ಕುವುದು ಜಗವು. ಒಕ್ಕಲಿಗನನ್ನು ಕೃಷಿಕ, ರೈತ, ವ್ಯವಸಾಯಗಾರ, ಬೇಸಾಯಗಾರ, ಉಳುವವ, ನೇಗಿಲ ಯೋಗಿ, ಅನ್ನದಾತ ಎಂದೆಲ್ಲ ಕರೆಯುತ್ತಾರೆ. ರೈತನನ್ನು ಒಕ್ಕಲುತನ ಮಾಡುವಾಗ ನೇಗಿಲ ಯೋಗಿ, ಲಿಂಗ ಪೂಜೆ ಮಾಡುವ ಶಿವಯೋಗಿ ಎಂದು ಶಿವಶರಣನಿಗೆ ಹೋಲಿಸಲಾಗಿದೆ. ಒಕ್ಕಲಿಗನಿಗೆ ಬೇಸಾಯವೆಂಬುದು ಉದ್ಯೋಗವಲ್ಲ, ಅದು ಅವನಿಗೆ ನಿತ್ಯ ಕಾಯಕ. ಉದ್ಯೋಗವೆಂದರೆ ಸ್ವಾರ್ಥ, ಕಾಯಕವೆಂದರೆ ನಿಸ್ವಾರ್ಥ. ಒಂದು ಕಾಲಕ್ಕೆ ಈ ಕಾಯಕಕ್ಕೆ ಪ್ರಥಮ ಸ್ಥಾನ ಕೊಡಲಾಗಿತ್ತು. ಈಚೆಗೆ ಅದು ಕಡಿಮೆಯಾಗುತ್ತಿದೆ. ಆದರೂ ರೈತ ಮನಸ್ಸು ಮಾಡಿದರೆ ಅಂದು ವ್ಯವಸಾಯದಿಂದಲೇ ಆತನಿಗೆ ಸದ್ಗತಿ, 100ಕ್ಕೆ 100ರಷ್ಟು ಸದ್ಗತಿ ಆತನಿಗೆ ವ್ಯವಸಾಯದಿಂದಲೇ ಇತ್ತು. ಆತನಿಗೆ ನೆಲವೇ ಜೀವಂತ ಕೈಲಾಸ. ಆದ್ದರಿಂದಲೇ ಅವನು ವ್ಯವಸಾಯ ಮಾಡುವಾಗ ಹೀಗೆ ಹೇಳುತ್ತಾನೆ: ಕಾಯಕವೇ ಶಿವಭಕ್ತಿ, ಕಾಯಕವೇ ಶಿವಭಜನೆ, ಕಾಯಕವೇ ಲಿಂಗ ಪೂಜೆ, ಶಿವಯೋಗ ಕಾಯಕವೇ ಕಾಯುವ ಕೈಲಾಸ ಎನ್ನುತ್ತಾನೆ. ಬೇಡೆನಗೆ ಕೈಲಾಸ ಬಾಡುವುದು ಕಾಯಕವು, ನೀಡೆನಗೆ ಶಿವನ ಕಾಯಕವ ಕುಣಿದಾಡಿ ನಾಡ ಹಂದರಗೆ ಹಬ್ಬಿಸುವೆ ಎಂದು. ಕೃಷಿ ಕಾಯಕದಲ್ಲಿ ಮೇಲು ಕೀಳುಗಳ ಯೋಚನೆ ರೈತನಿಗೆ ಇಲ್ಲ. ಹೊಲ ಹರಡುವುದರಿಂದ, ಬಿತ್ತಿ ಬೆಳೆದು ಕಾಳು ಪಡೆಯುವುದರಿಂದ ಆತನಲ್ಲಿ ಅದೇ ನಿಷ್ಠೆ, ತಾಳ್ಮೆ, ಸಮಾಧಾನ, ಪರಿಶ್ರಮಗಳು ಆನಂತರ ಆತನನ್ನು ಖುಷಿಪಡಿಸುತ್ತಿದ್ದವು. ಸರಳ ನಡೆ, ಸ್ವಚ್ಛ ನುಡಿ, ಮುಗ್ಧ ಸ್ವಭಾವ, ಪ್ರಕೃತಿ ಪ್ರೇಮಿ, ಶ್ರಮಜೀವಿ, ದೈವ ಭಕ್ತಿ, ಸಂಪ್ರದಾಯ ನಿಷ್ಠೆ, ನಿರಾಡಂಬರ ಜೀವನ, ಪ್ರಾಮಾಣಿಕತೆಯಿಂದ ದುಡಿಮೆಯೇ ದುಡ್ಡಿನ ತಾಯಿ ಎಂದು ಒಕ್ಕಲಿಗ ನಂಬಿದವನು. ಅಷ್ಟೇ ಅಲ್ಲ, ಬಿತ್ತಿ ಬೆಳೆದದ್ದನ್ನು ಹಂಚಿ ತಿನ್ನುವ ಸ್ವಭಾವ ಬದುಕಿನುದ್ದಕ್ಕೂ ಹಾಸು ಹೊಕ್ಕಾಕಿಸಿಕೊಂಡವನು. ನೋಡಲು ಭೂಮಿ ತಾಯಿ ಪೂಜಿಸಿದರೂ ಬಹುದೇ ದೇವೋಪಾಸನೆಯಾಗಿದ್ದಾನೆ. ತನ್ನ ಕಾಯಕಕ್ಕೆ ಪೂರಕವಾಗಿರುವ ಮಳೆಯನ್ನು, ಬೆಳಕನ್ನು, ಸೂರ್ಯ ಚಂದ್ರರನ್ನು, ತಂಪಾದ ಗಾಳಿಯನ್ನು ನೀಡುವ ವಾಯುದೇವರನ್ನು, ಇವರೆಲ್ಲರನ್ನೂ ಕೂಡ ಭಕ್ತಿಯಿಂದ ಸ್ತುತಿಸುತ್ತಾನೆ ರೈತ. ಮಳೆ, ಬೆಳಕು, ಸೂರ್ಯ, ಚಂದ್ರ, ಗಾಳಿ ಹೀಗೆ ಇವುಗಳನ್ನು ಕುರಿತು ಹೀಗೆ ಹೇಳುತ್ತಾನೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುತ್ತಿ ಸುಳಿವ ಗಾಳಿಯೂ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನ ಪೊಗಳುವ ಕುನ್ನಿಗಳೇನೆಂಬ ರಾಮನಾಥ ಎಂದು ಜೇಡರ ದಾಸಿಮಯ್ಯ ರೈತ ಭಕ್ತಿಯಿಂದ ಸ್ತುತಿಸುವುದನ್ನು ಸ್ಮರಿಸುತ್ತಾನೆ. ಇನ್ನು ಭಗವಂತನನ್ನು ಕಾಯಕದಲ್ಲಿ ಪ್ರಾರ್ಥಿಸುತ್ತಾನೆ ರೈತ. ತಂದೆ ಜಗದೊಡೆಯ, ನನ್ನನ್ನು ದಯಪಾಲಿಸು ಎನ್ನುತ್ತಾನೆ. ಕೆಲವೊಮ್ಮೆ ತಾನು ನಂಬಿದ ಜನರಿಂದ ಕಹಿ ಅನುಭವ ಆದಾಗ ಅಥವಾ ಅವರು ಸರಿಯಾದ ಸಹಾಯ ಹಸ್ತ ನೀಡದಿದ್ದಾಗ ಹೀಗೆ ಹೇಳುತ್ತಾನೆ. ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ, ಮಂದಿ ಬಿಟ್ಟಾರ ನಡುನೀರ, ಮಲ್ಲಯ್ಯ ತಂದಿ ನನ್ನ ಕೈಯ ಬಿಡಬೇಡ ಎಂದು ಭಗವಂತನಲ್ಲಿ ಮೊರೆ ಇಡುತ್ತಾನೆ. ಇನ್ನು ತನ್ನ ಬೇಸಾಯದಲ್ಲಿ ಕಾಲಮಾನಕ್ಕೆ ತಕ್ಕಂತೆ ನಾನಾ ರೀತಿಯ ಬೀಜಗಳನ್ನು ಬಿತ್ತಿ ಬೆಳೆಯನ್ನು ಬೆಳೀತಾನೆ. ಯಾವ ನೆಲಕ್ಕೆ ಯಾವ ಬೀಜ ಹಾಕಬೇಕು, ಆ ಬೆಳೆ ಬೆಳೆಸುವ ರೀತಿ ನೀತಿಗಳು ಎಂತಹವು, ರೋಗ ನಿವಾರಣಾ ಕ್ರಮಗಳು ಏನು, ಒಕ್ಕುವ ಹಾಗೂ ದಾಸ್ತಾನು ಮಾಡುವ ಕ್ರಮಗಳು ಯಾವ್ಯಾವು, ಇವೆಲ್ಲ ಕೂಡ ರೈತನಿಗೆ ರಕ್ತಗತವಾಗಿಯೇ ಬಂದಿರುತ್ತೆ. ಇಂತಹ ರೈತನನ್ನು ನೋಡಿದಂತಹ ರಾಷ್ಟ್ರಕವಿ ಕುವೆಂಪುರವರು ಹೀಗೆ ಹೇಳುತ್ತಾರೆ. ನೇಗಿಲ ಹಿಡಿದು ಹೊಲದಲ್ಲಿ ಹಾಡುವ ಉಳುವ ಯೋಗಿಯ ನೋಡಲ್ಲಿ, ರಾಜ್ಯಗಳಿದಿಸಲಿ ರಾಜ್ಯಗಳಲಿಯಲಿ ತನ್ನೀ ಕೆಲಸವ ಬಿಡನೆಂದು ಎಂದಿದ್ದಾರೆ. ಅಂದರೆ ಯಾವ ಸರ್ಕಾರ, ಅಧಿಕಾರ, ದರ್ಪ, ದೌಲತ್ತುಗಳೆಲ್ಲ ಯಾರು ಯಾರಿಗೆ ಬಂದರೇನು, ಯಾರು ಯಾರಿಗಾಗಿ ಹೋರಾಟ ಮಾಡಿ ಸತ್ತರೇನು, ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದೆ ತನ್ನ ಕಾಯಕದಲ್ಲಿ ನಿರತನಾಗಿ ಸಮಾಜಕ್ಕೆ ಹಸಿವನ್ನು ನೀಗಿಸುವ ಆಲೋಚನೆಯಷ್ಟೇ ಆತನಿಗೆ ಗೊತ್ತು. ಹಾಗಾಗಿ ಆತನನ್ನು ಕುವೆಂಪುರವರು ಯೋಗಿಗೆ ಹೋಲಿಕೆ ಮಾಡಿದ್ದಾರೆ. ಒಕ್ಕಲಿಗನ ಕೆಲಸವೆಂದರೆ ಒಂದು ರೀತಿಯಲ್ಲಿ ಋಷಿಗಳ ತಪಸ್ಸಿನಂತೆ.
ಇದಾಗಿದೆ ಪ್ರಬಂಧ ರಚನೆ ಒಕ್ಕಲಿಗ ಬಿಕ್ಕಿದರೆ ಜಗವೆಲ್ಲ ಬಿಕ್ಕುವುದು ಗಾದೆ ಮಾತಿಗೆ ವಿವರಣೆ. ಧನ್ಯವಾದಗಳು.